ಎಲ್ಲರನ್ನೂ ಸ್ವಾಗತವನ್ನು ಬಯಸ್ತಾ, ಇವತ್ತು ಸ್ವಾಭಿಮಾನ ಜನತಾ ಪಕ್ಷದ ವತಿಯಿಂದ ಸನ್ಮಾನ್ಯ ನಮ್ಮ ಪಕ್ಷದ ಸಂಸ್ಥಾಪಕರಾಗಿರುವ ಸಂಸ್ಥಾಪಕರಾಗಿರುವಂತಹ ಸನ್ಮಾನ್ಯ ಹೂಡಿ ವಿಜಯಕುಮಾರ್ ಅವರ ಸಾರಥ್ಯದಲ್ಲಿ ಧರ್ಮ ರಕ್ಷಣೆಗೋಸ್ಕರ ಧರ್ಮಸ್ಥಳ ಚಲೋ ಅನ್ನೋ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡು ನಾವೆಲ್ಲರೂ ಸಹ ಇವತ್ತು ನಮ್ಮ ಮುಖಂಡರುಗಳ ಒಳಗೊಂಡಂತೆ, ಕಾರ್ಯಕರ್ತರನ್ನು ಒಳಗೊಂಡಂತೆ ಇವತ್ತು ಸಭೆಯನ್ನು ಮಾಡಿ, ಸಭೆಯಲ್ಲಿ ಎಲ್ಲ ಕಾರ್ಯಕರ್ತರು ಮುಖಂಡರು ಒಕ್ಕೊರಲಿನಿಂದ ಈ ಒಂದು ಧರ್ಮಸ್ಥಳಕ್ಕೆ ಹೋಗಲಿಕ್ಕೆ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಎಲ್ಲರೂ ಪ್ರತಿಯೊಬ್ಬರು ಸಹ ಸ್ವಇಚ್ಛೆಯಿಂದ ಪ್ರತಿಯೊಬ್ಬರು ವಾಹನವನ್ನು ತರುವಂಥ ಕೆಲಸ ಮಾಡ್ತಾ ಇದ್ದಾರೆ. ಯಾರಿಗೆ ಶಕ್ತಿ ಇಲ್ಲ ವಾಹನ ತರಲಿಕ್ಕೆ, ಅದು ನಮ್ಮ ಪಕ್ಷದ ವತಿಯಿಂದ ನಾವುಗಳು ಅದನ್ನು ಕೊಡಲಿಕ್ಕೆ ಇಷ್ಟಪಟ್ಟಿದ್ದೀವಿ. ಇವತ್ತು ತಮ್ಮೆಲ್ಲ ನಮ್ಮೆಲ್ಲ ಕಾರ್ಯಕರ್ತರು ಇವತ್ತು ಸುಮಾರು ಒಂದು ಏಳ್ನೂರು ಎಂಟುನೂರು ಜನ ಕಾರ್ಯಕರ್ತರು ಮತ್ತು ಮುಖಂಡರು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಪ್ರತಿಯೊಬ್ಬರನ್ನ ಕೇಳಿದಾಗ ಪ್ರತಿಯೊಬ್ಬರು ನಮ್ಮೂರಿಂದ ಮೂರು ಗಾಡಿ ನಾಲ್ಕು ಗಾಡಿ ಬರ್ತೀವಿ ಅಂತ ಹೇಳ್ತಾರೆ. ಸುಮಾರು ನಮಗೆ ಒಂದು ಐನೂರು ಕಾರುಗಳನ್ನು ಇವತ್ತು ಕೊಟ್ಟಿದ್ದಾರೆ, ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ಮತ್ತು ನಾವು ಮಹಿಳೆಯರಿಗೆ ಪ್ರತಿ ಪಂಚಾಯತಿಗೆ ಒಂದು ಬಸ್ ಅಂತ ಹೇಳಿದೀವಿ. ಕೆಲವರು ಎರಡೆರಡು ಬಸ್ಸು ಬರ್ಸಿದ್ದಾರೆ. ಒಟ್ಟಾರೆ ಹೇಳಬೇಕಾದ್ರೆ ನಮ್ಮ ತಾಲೂಕಿನಿಂದ ಸುಮಾರು ಒಂದು ಎರಡು ಸಾವಿರ ಮಹಿಳೆಯರು, ಒಂದು ಐದು ಸಾವಿರ ಎಲ್ಲ ನಮ್ಮ ಕಾರ್ಯಕರ್ತರು ಮತ್ತು ಮುಖಂಡರು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ನಾವೆಲ್ಲ ಒಂದು ರೀತಿಯಾದಂಥ ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದೀವಿ. ಇವತ್ತು ನಾವು ಸನ್ಮಾನ್ಯ ನಮ್ಮ ಹೂಡಿ ವಿಜಯಕುಮಾರ್ ಅವರ ನೇತೃತ್ವದಲ್ಲಿ ಸನ್ಮಾನ್ಯ ಈ ನಮ್ಮ ಧರ್ಮಗುರುಗಳಾಗಿರುವಂಥ ಬಹಳಷ್ಟು ಜನ ಸ್ವಾಮೀಜಿಗಳು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಆನಂದ್ ಗುರೂಜಿಯವರು ಈ ಕಾರ್ಯಕ್ರಮಕ್ಕೆ ಮಾಲೂರಿನಲ್ಲಿ ಚಾಲನೆ ಕೊಡ್ತಾರೆ. ಮಾಲೂರಿನಿಂದ ನಾವು ಧರ್ಮಸ್ಥಳಕ್ಕೆ ಹೋಗಿ ಧರ್ಮಸ್ಥಳದಲ್ಲಿ ಅವತ್ತು ಸಂಜೆ ಎಲ್ಲರೂ ಆರು ಗಂಟೆಗೆ ಒಂದು ದೀಪೋತ್ಸವ ಕಾರ್ಯಕ್ರಮ ಅಂತ ನಮ್ಮ ಸನ್ಮಾನ್ಯ ಹೂಡಿ ವಿಜಯಕುಮಾರ್ ಅವರ ನೇತೃತ್ವದಲ್ಲಿ ಮತ್ತು ಆನಂದ್ ಗುರೂಜಿಯವರ ಸಾರಥ್ಯದಲ್ಲಿ ದೀಪೋತ್ಸವ ಕಾರ್ಯಕ್ರಮ ಅಂತ ಒಂದು ಮಾಡ್ತಾ ಇದ್ದಾರೆ. ಈ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಸುಮಾರು ಒಂದು ಆರರಿಂದ ಏಳು ಸಾವಿರ ಜನ ಪಾಲ್ಗೊಳ್ಳಿದ್ದಾರೆ. ಮತ್ತು ಎಲ್ಲ ವಿವಿಧ ರೀತಿಯಲ್ಲಿ ಏನಿವತ್ತು ಅಲ್ಲಿ ದೇವಸ್ಥಾನ ಧರ್ಮಸ್ಥಳದಲ್ಲಿ ವಿಶೇಷವಾದಂಥ ಪೂಜೆ ಇರ್ಬೋದು, ವಿಶೇಷವಾಗಿ ಧರ್ಮಸ್ಥಳದ ಶ್ರೀ ವೀರೇಂದ್ರ ಹೆಗ್ಗಡೆಯವರನ್ನ ಭೇಟಿ ಮಾಡುವಂಥದ್ದಿರ್ಬೋದು. ವೀರೇಂದ್ರ ಹೆಗ್ಗಡೆಯವರಿಗೆ ನಾವೆಲ್ಲ ಈ ಧರ್ಮ ರಕ್ಷಣೆಗೋಸ್ಕರ ನಾವೆಲ್ಲರೂ ಹಿಂದೂ ಧರ್ಮವನ್ನು ಕಾಪಾಡುವಂಥ ಸಲುವಾಗಿ ವೀರೇಂದ್ರ ಹೆಗ್ಗಡೆಯವರಿಗೆ ಶಕ್ತಿಯನ್ನು ತುಂಬುವಂಥ ಕೆಲಸ ಇರ್ಬೋದು. ಆ ಮಂಜುನಾಥನ ಸ್ವಾಮಿಯ ಅನುಗ್ರಹವನ್ನ ನಾವು ಕೇಳಲಿಕ್ಕೆ ಈ ತಾಲೂಕಿನ ಎಲ್ಲ ಮುಖಂಡರು ಮತ್ತು ಕಾರ್ಯಕರ್ತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಾನು ನಿಮ್ಮಗಳ ಮುಖಾಂತರ ನಮ್ಮ ತಾಲೂಕಿನ ಜನತೆಗೆ ಈ ಕಾರ್ಯಕ್ರಮ ಹಿಂದೂ ಧರ್ಮ ಧರ್ಮ ರಕ್ಷಣೆಗೋಸ್ಕರ ಧರ್ಮಸ್ಥಳಕ್ಕೆ ಚಲೋ ಅನ್ನೋ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಸಹ ಸ್ವಾವಲಂಬಿಗಳಾಗಿ ಈ ಒಂದು ಸ್ವಾಭಿಮಾನ ಜನತಾ ಪಕ್ಷದ ನೇತೃತ್ವದಲ್ಲಿ ಏನು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಲಿಕ್ಕೆ ಈ ತಾಲೂಕಿನ ಮಾಲೂರು ವಿಧಾನಸಭಾ ಕ್ಷೇತ್ರದ ಈ ತಾಲೂಕಿನ ಎಲ್ಲ ಕಾರ್ಯಕರ್ತರು, ಮುಖಂಡರು, ಮತದಾರರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಸ್ವಇಚ್ಛೆಯಿಂದ ತಾವೆಲ್ಲರೂ ಸಹ ಧರ್ಮಸ್ಥಳಕ್ಕೆ ಬರಲಿಕ್ಕೆ ಸ್ವಇಚ್ಛೆಯಿಂದ ಬರಬೇಕು ಅಂತ ಹೇಳ್ತಾ ತಮ್ಮೆಲ್ಲರಿಗೂ ನಾವು ಸ್ವಾಭಿಮಾನ ಜನತಾ ಪಕ್ಷದ ವತಿಯಿಂದ, ನಮ್ಮೆಲ್ಲರ ಮುಖಂಡರುಗಳ ವತಿಯಿಂದ ಸ್ವಾಗತವನ್ನ ಈ ತಾಲೂಕಿನ ಜನತೆಗೆ ಬಯಸ್ತೇವೆ. ಧನ್ಯವಾದಗಳು.